ದಿನಾಂಕ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಟಿ ನರಸೀಪುರ ತಾಲೂಕು ತುಂಬಲ ಗ್ರಾಮದಲ್ಲಿ ಯಾವುದೇ ಗುಂಪು ಘರ್ಷಣೆ ಆಗ್ಲಿ, ಸಣ್ಣ ಪುಟ್ಟ ಗಲಭೆಗಳು ನಡೆದೇ ಇದ್ರೂ ಸಹ ಮಧ್ಯಾಹ್ನ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆ ಸಮಯದಲ್ಲಿ ಎರಡು ಗ್ರಾಮದ ಯುವಕರ ನಡುವೆ ಗುಂಪು ಗಲಭೆ ನಡೀತಾ ಇತ್ತು ಅಂತಕ್ಕಂತ ಯಾರ್ದೋ ಒಂದು ಚಿತಾವಣೆಗೆ ಒಳಗಾಗಿ T Narasipura police sub inspector Jagadish Dhoolshetti ಅವರು ಎರಡು ಗ್ರಾಮದ ಹತ್ತು ಜನ ಯುವಕರ ಮೇಲೆ ಸುಳ್ಳು ಸುಮೋಟೋ ಪ್ರಕರಣವನ್ನ ದಾಖಲು ಮಾಡಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದರೋ. ಈ ಒಂದು ಘಟನೆಯನ್ನ ಖಂಡಿಸಿ ದಲಿತ ಸಂಘರ್ಷ ಸಮಿತಿ ಇಂದು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನಲ್ಲಿ ತಾಲೂಕು ಕಚೇರಿಯ ಮುಂಭಾಗ ಒಂದು ಉಗ್ರವಾದಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಾವು ಸರ್ಕಾರಕ್ಕೆ ಮತ್ತೆ ಮೈಸೂರು ಜಿಲ್ಲೆ ಹಿರಿಯ ಪೊಲೀಸ್ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ತಾ ಇರೋದು ಇಷ್ಟೇನೆ. ಏನು ಘಟನೆ ನಡೆದು ಇಪ್ಪತ್ತು ದಿನಗಳು ಕಳೆದಿದೆ. ಈಗಾಗ್ಲೇನೆ ಎಲ್ಲ ನೊಂದ ಯುವಕರುಗಳು ಸ್ವಯಂ ಪ್ರೇರಿತವಾಗಿ ಜೀವ ಡಿವೈಎಸ್ಪಿ ಅವರಿಗೆ ಹೇಳಿಕೆಯನ್ನ ದಾಖಲಿಸಿದ್ದಾರೆ, ಮತ್ತೆ ಲಿಖಿತವಾಗಿ ದೂರನ್ನು ಕೂಡ ಸಲ್ಲಿಸಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಕೂಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತೆ ದಕ್ಷಿಣ ವಲಯ ಐಜಿಪಿ ಅವ್ರಿಗೂ ಸಹ ಲಿಖಿತವಾದಂತ ಮನವಿಯನ್ನ ಸಲ್ಲಿಸಿ ಮನವಿಯನ್ನ ಮಾಡ್ಕೊಳ್ಳಲಾಗಿದೆ. ಅದಲ್ಲದೆ ಈ ಕ್ಷೇತ್ರದ ಶಾಸಕರುಗಳು ಮತ್ತೆ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ siddaramaiah ಮತ್ತೆ ಈ ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿಗಳು ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರ ಗಮನಕ್ಕೂ ಕೂಡ ನಾವು ಇದನ್ನ ತಕೊಂಡ್ ಬಂದಿದ್ದೀವಿ. ಆದಾಗ್ಯೂ ಕೂಡ ಇಪ್ಪತ್ತು ದಿನ ಕಳೆದ್ರು ಸಹ ಯಾವುದೇ ತರದ ಅವ್ರ ಮೇಲಿನ ಕ್ರಮ ಆಗದೆ ಇರೋದನ್ನ ಖಂಡಿಸಿ ನಾವು ಇವತ್ತು ಮೊದಲನೇ ಹಂತದಲ್ಲಿ ತಾಲೂಕ್ ಕಚೇರಿಗೆ ಮುತ್ತಿಗೆಯನ್ನ ಹಾಕೋದ್ರ ಮುಖಾಂತರ ಈ ಹೋರಾಟವನ್ನ ಮಾಡಿದ್ದೀವಿ. ಈಗಲೂ ಸಹ ಅವರು ಏನಾದ್ರೂ ಅವ್ರ ಮೇಲೆ ಕ್ರಮಕ್ಕೆ ಮೀನಾಮೇಷ ಎಣಿಸಿದ್ದೆ ಆದ್ರೆ, ವಿಳಂಬ ಮಾಡಿದ್ದೆ ಆದ್ರೆ, ದಸರಾ ಮುಗಿದ ನಂತರ ನಾವು ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಮತ್ತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿ ಮುಂಭಾಗ ನಾವು ಉಗ್ರವಾದ ಹೋರಾಟವನ್ನು ಹಮ್ಮಿಕೋಬೇಕಾಗುತ್ತೆ. ಅದಕ್ಕೂ ಕೂಡ ಅವ್ರು ಇದ್ ಮಾಡ್ಲಿಲ್ಲ ಅಂತಂತಂದ್ರೆ ಟಿ ನರಸೀಪುರವನ್ನ ಬಂದ್ ಮಾಡ್ಬೇಕಾಗುತ್ತೆ. ವಿವಿಧ ಹಂತಗಳಲ್ಲಿ ನಾವು ದಲಿತ ಸಂಘರ್ಷ ಸಮಿತಿ ನಮ್ಮ ಹೋರಾಟದ ಸ್ವರೂಪವನ್ನ ನಾವು ತೋರಿಸ್ಬೇಕಾಗುತ್ತೆ. ಅದ್ಯಾವ್ದಕ್ಕೂ ನೋಡಿ ಇದಾಗ್ಲಿಲ್ಲ ಅಂತಂದ್ರೆ ಏನು ತಪ್ಪಿತಸ್ಥ ಅಧಿಕಾರಿಗಳ ರಕ್ಷಣೆಗೆ ರಾಜಕೀಯ ವ್ಯಕ್ತಿಗಳ ಮುಂದಾಗಿದ್ದಾರೆ ಅಂತಕ್ಕಂಥದ್ನ ಭಾವಿಸಿ ಅವರನ್ನೇ ಕೂಡ ಅವರ ಕುರ್ಚಿಯನ್ನ ಕಿತ್ತಾಕ್ತಕ್ಕಂಥ ಹೋರಾಟಕ್ಕೆ ನಾವು ಮುಂದಾಗ್ಬೇಕಾಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ನೀಡ್ಲಿಕ್ಕೆ ಬಯಸ್ತಾ ಇದ್ದೇನೆ.